ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ FARMTRAC Champion ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು tractor ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಏನಾದ್ರು ಇದ್ದರೆ ಮಾರಾಟ ಮಾಡ್ಬೇಕು ಅನ್ಕೊಂಡಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಈ ಒಂದು tractor ನ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ FARMTRAC Champion ಅಂತೇಳಿ ಸ್ನೇಹಿತರೆ. ಮಾಡಲ್ ಬಂದು 2020ರ ಮಾಡಲ್ ಸ್ನೇಹಿತರೆ, 2020 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor 20 ಎಂಡ್ ಅಂತಲೇ ಹೇಳ್ಬೋದು. 2020ರ ಮಾಡಲ್ ಎಂಡ್ ಅಂತಲೇ ಹೇಳ್ಬೋದು ಈ ಒಂದು tractor ಗೆ. ಇನ್ನು ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಗಾಡಿ ಆಗಿದೆ ಸ್ನೇಹಿತರೆ. ಇನ್ನು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ, ಕೇಸಿಂಗ್ ಟೈರ್ಗಳು ಏನಿಲ್ಲ ಅಂದರೂ 60ರಿಂದ 70% ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಗಾಡಿ ಬಂದು 42 HP ಗಾಡಿ, 42 HP ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ ಇದು. ಇನ್ನು ಒಂದು tractor ನ ರನ್ನಿಂಗ್ ಅವರ್ ಬಂದು ಸ್ನೇಹಿತರೆ ಕೇವಲ 976 ಅವರ್ tractor ರನ್ ಆಗಿದೆ. ಅತಿ ಕಡಿಮೆ ರನ್ನಿಂಗ್ ಅಂತಾನೆ ಹೇಳ್ಬೋದು. ಕೇವಲ 976 ಅವರ್ tractor ರನ್ ಆಗಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಲೊಕೇಶನ್ ಅಂದ್ರೆ ಅವರ ಊರು ಬಂದು ಸ್ನೇಹಿತರೆ ವಿಜಯನಗರ ಜಿಲ್ಲೆ, ವಿಜಯನಗರ ತಾಲೂಕು ಮುತ್ತೂರು ಯರಬಾಳ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಹರಪನಹಳ್ಳಿ ಪೋಸ್ಟಲ್ಲಿ ಮುತ್ತೂರು ಯರಬಾಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 4,70,000 ಹೇಳ್ತಿದ್ದಾರೆ ಸ್ನೇಹಿತರೆ. 4.70 ಹೇಳ್ತಾರೆ, 5 10 ಲಕ್ಷ 5,10,000ವರೆಗೂ ಹೇಳಿದ್ರು. ಬಟ್ ನಾವು ಮಾತಾಡೋದಕ್ಕೆ 4,70,000ವರೆಗೂ ಫೈನಲ್ ಮಾಡ್ಕೊಡ್ತಾ ಅಂತ ಹೇಳ್ತಿದ್ದಾರೆ. ನೋಡಿ, ಹೆಚ್ಚು ಕಡಿಮೆ ಸ್ವಲ್ಪ ಆಗ್ಬೋದು, ಅದು ಇದು ಕೂಡ ಫೈನಲ್ ಆಗ್ಬೋದು. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ಏನೇನು ಬೇಕಂದ್ರೆ ತಿಳ್ಕೊಳ್ಳಿ. ಲೊಕೇಶನ್ಗೆ tractor ನೋಡಿ ಫೈನಲ್ ಪ್ರೈಸ್ ಮಾತಾಡ್ಕೊಳ್ಳಿ. ಯಾರು ಕೂಡ ಮೋಸ ಹೋಗ್ಕೋಬೇಡಿ, 1 ರೂಪಾಯಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾ ಲೊಕೇಶನ್ಗೆ ಹೋಗಿ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು FARMTRAC ಗಾಡಿ ಹುಡುಕ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೆಯ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.